ದೀಪಾವಳಿ ಜಾತ್ರೆಲಿ ಪ್ರಸನ್ನ ಅವ್ರು ಕಟ್ಟಾಕಿರ್ತಾರೆ. ಇಲ್ಲಿ ನಿಂತ್ರೆ ಪ್ರಸನ್ನ, ಈ ಕಡೆ ನಿಂತ್ರೆ ನಾನು. ನಮ್ಮ ದೀಪಾವಳಿ ಜಾತ್ರೆ ಬೇರೆ ಸ್ಟಾರ್ಟ್ ಆಯ್ತು. ನಮ್ಮ ಹುಡುಗರಿಗೆಲ್ಲ ಫೋನ್ ಹಾಕ್ನರಪ್ಪ. ಪ್ರಸನ್ನ ಎಲ್ಲಿದ್ಯಪ್ಪ? ಅಣ್ಣ ಇನ್ನೆಲ್ಲೋ ಕೋಟೆಲೆ ಸಾಯ್ತಾನೆ ಗುರು. ಗುರು ನಮ್ಮೂರು ದೀಪಾವಳಿ ಜಾತ್ರೆ ಐತೆ, ಭಾನುವಾರ ಸಂಡೇ ಇರುತ್ತೆ, ಬಂದ್ಬಿಟ್ಟು ಎಲ್ಲ ಹುಡುಗರನ್ನ ಕರ್ಕೊಂಡು ಎಲ್ರಿಗೂ ಹೇಳಿದ್ದೀನಿ. ಪ್ರಸನ್ನ ನೀನು ಮತ್ತೆ ಎಲ್ಲ ಶ್ರೀಧರ ಎಲ್ಲ ಬಂದ್ಬಿಡು ಅವಿನಾಶ್ ಎಲ್ಲರಿಗೂ ಹೇಳಿದ್ದೀನಿ. ಆಯ್ತು ಬಿಡಮ್ಮ, ಬರ್ತೀನಿ ಬಿಡ. ಆಯ್ತು, ದೀಪಾವಳಿ ಹಬ್ಬದ ಜಾತ್ರೆ ದಿನ ಬೂಂದಿ ಪಾಯಸ ಎಲ್ಲ ಆರು ಹೋಯ್ತಾರೆ, ಇನ್ನೂ ಯಾಕೋ ಬರ್ನೇ ಇಲ್ವಲ್ಲಪ್ಪ ಇವರು. ಫೋನ್ ಮಾಡ್ತೀನಿ ಇರಪ್ಪ. ಗುರು ನಿಮ್ಮೂರ್ ಜಾತ್ರೆ ಬಂದವನು ಇಲ್ಲಿ ನೋಡಿದ್ರೆ ಯಾರೋ ಕಟಾಕ್ಬಿಟ್ಟವ್ರೆ ಗುರು, ಬೇಗ ಬಾ ಗುರು, ಯಾರೋ ಹೊಡಿತಾವ್ರೆ ನನಗೆ. ನಮ್ಮೂರಲ್ಲಿ ನಿನ್ನೆ ಎಲ್ಲ ಮುಟ್ಟ ನನ್ನ ಹೆಸರು ಹೇಳೋ ಬಿಡ್ತಾರೆ. ನಿನ್ನ ಹೆಸರು ಹೇಳೋದ್ಮೇಲೆ ನಾಲ್ಕು ಏಟ್ ಜಾಸ್ತಿ ಬಿದ್ವಾ? ಬಂದೆ ಇರೋ, ಒಂದ್ 2 ನಿಮಿಷ ಬರ್ತೇನೆ ಇರೋ. ಅಣ್ಣ ನೀನ್ ಹೇಳದ್ಮೇಲೆ ನಾಕೇಟ್ ಹೊಡ್ಬಿಟ್ಟವ್ರೆ ಕಾರಣ, ಯಾಕೋ ಕಟ್ಟಾಕೋರೆ ಕಾರಣ. ಸುಮ್ನೆ ಇಲ್ಲ, ಏನ್ ವಿಷಯ ಅಂತ ಗೊತ್ತಲ್ಲ ಇರೋ, ಆಮೇಲೆ ಹೇಳ್ತೀನಿ, ನಾನು ವಿಚಾರಿಸ್ಕೊತೀನಿ. ಅಣ್ಣ ಇನ್ ಹೇಳಿ ಜಾಸ್ತಿ ಹೊಡ್ಬಿಡ್ತಾರೆ, ಬೇಡ ಕಣ, ಅಣ್ಣ ಬಿಡ್ತಾನೆ. ಲೋ ಅಳ್ಬೇಡ, ಇಲ್ಲ ಮ್ಯಾಟ್ರ್ ಏನ್ ಕೇಳ್ತೀನಿ, ಫಸ್ಟ್ ಮ್ಯಾಟ್ರ್ ಕೇಳ್ತೀನಿ, ಆಮೇಲೆ ನೀನು ಅಳುದು ಬಿಡುದು ಆಮೇಲೆ ವಿಚಾರಿಸ್ಕೊಮ ಇರೋ. ಆಯ್ತು
ಇನ್ನೇನು ಕೊಡೋಣ.
ಅಣ್ಣ, ಅವ್ನು ಯಾವನು ನೀನ್ ಹೆಸರು ಹೇಳಿದ್ಮೇಲೆ ಹೊಡೆದ ಅವ್ನು ಬಿಡ್ಬೇಡ ಫಸ್ಟು. ಆಯ್ತು, ಅವ್ನು ವಿಚಾರಿಸ್ಕೊತೀನಿ, ಮ್ಯಾಟ್ರ್ ಫಸ್ಟ್ ಏನು ಹೇಳು. ಅಣ್ಣ ನನಗೂ ಗೊತ್ತಿಲ್ಲ, ಒಟ್ನಲ್ಲಿ ನಾನು ನಡ್ಕೊಂಡು ಹೋಯ್ತಾ ಇದ್ದೋ ಕಾರಣ ಅಶೋಕ್, ನಾನು ಅಶೋಕ, ಶ್ರೀಧರ, ಅವಿನಾಶ್ ಎಲ್ಲ ನಡ್ಕೊಂಡು ಹೋಯ್ತಿದ್ದೋ ಕಾರಣ ಹೊಡೆದ್ಬಿಟ್ಟವ್ರೆ ಕಾರಣ. ಏನ್ಕೆ ನೀನೇನೋ ಒಳ್ಳೆ ಹುಡುಗ, ಅವಿನಾಶನ ಮೇಲೆ ಯಾಕೋ ಡೌಟ್, ಅವನೇನೋ ಕಿತಾಪತಿ ಮಾಡಿರ್ತಾನೆ, ಅವ್ನು ಕಟ್ ಹಾಕ್ಬೇಕು, ನಿನ್ನ ಯಾಕೆ ಕಟ್ ಹಾಕಿದ್ರ ಪ್ರಸನ್ನ? ನನಗೂ ಗೊತ್ತಿಲ್ಲ ಕಲಲೋ, ಕಟಾಕ್ಬಿಟ್ಟು ಹೊಡಿತಾವ್ರೆ ಕಲಲೋ. ಜಾತ್ರೆಗೆ ಬಂದು ಎಲ್ಲ ದುಡ್ಡೆಲ್ಲ ಈಸ್ಕೊಬಿಟ್ಟವ್ರೆ, ಜಾತ್ರೆಗೂ ದುಡ್ಡಿಲ್ಲ ಕಲ. ಆಯ್ತು ವಿಚಾರಿಸ್ಬಿಡು. ಅಣ್ಣ ಯಾಕಣ್ಣ ಕಟ್ ಹಾಕಿದಾರ ಅವ್ನು ನನ್ಗೆ ಗೊತ್ತಿಲ್ಲ, ಅದೇನು ಅವನು ಹೇಳ್ತಿಲ್ಲ, ಇಲ್ಲ ನೀನು ಹೇಳ್ತಿಲ್ಲ, ನನಗೂ ಟಾರ್ಗೆಟ್ ಆಯ್ತದೆ, ಯಾಕೆ ಕಟ್ ಹಾಕಿದಾರ ನೀ ಮಾರಿ ಹೇಳ್ರಿ. ಲವ್ ಅವ್ನು ಯಾವಳ ಹಿಂದ್ಗಡೆ ಅವ್ನು ನನ್ಗೆ ಮುಂದ್ಗಡೆ ಅವ್ನು ನನ್ಗೆ ಅಂತ ಮುಂಡೆ ಮಕ್ಳು ನಾತಾಡ್ಕೊ ಹೋಯ್ತಾರ, ಅದು ಕಟ್ ಹಾಕೋರೆ ಕರಲ್ಲಿ. ಲವ್ ಪ್ರಸನ್ನ, ನಿಮ್ಮ ಮಾವನ್ಗೆ ಅವ್ನ ಮದ್ವೆನಾರು ಮಾಡ್ತೀನಲ್ಲ, ಯಾಕ್ಲಾ ಹಿಂಗ್ ಮಾಡ್ದೆ ಪ್ರಸನ್ನ? ಅಣ್ಣ ನಾನು ನಿಜವಾಗ್ಲೂ ಏನು ಮಾಡಿಲ್ಲ ಕಾರಣ, ನನಗ್ ಗೊತ್ತು, ನನ್ ಏನು ಮಾಡಂಗಣ ನಾನು ಹಂಗಂತಲ್ಲ ಸಾಗರ, ನೀನಾರು ಯೋಚನೆ ಮಾಡ್ಲ, ಅವಿನಾಶ್ನು ಏನು ಅಂದಿಲ್ಲ ಪಾಪ, ನೀನ್ ಬೈತಾನೆ ಸುಮ್ಮನೆ ಬರ್ತಾನೆ ಜಾತ್ರೆಲಿ, ಆದ್ರೂ ನನ್ ಏನಂದ್ ನಾನು ಏನು ಅಂದಿಲ್ಲ ಕಲ, ಆದ್ರೂ ಕಟ್ಟಾಕ್ಬಿಟ್ಟವ್ರೆ ಕಲ. ಗೊತ್ತು ನೀನ್ ಒಳ್ಳೆ ಹುಡುಗ ಬೆಣ್ಣೆ ಪ್ರಸನ್ನ ಅಂತ ನನಗೆ ಗೊತ್ತು, ನೀನ್ ತಲೆ ಕೆಡ್ಸ್ಕೋಬೇಡ, ನಾನು ಹೇಳ್ತೀನಿ ಅಣ್ಣ, ಅದು ನನಗೂ ಗೊತ್ತು, ನಾನು ಏನು ಅಂದಿಲ್ಲ ಕಾರಣ. ಆಯ್ತು ಏನು ಯೋಚನೆ ಬೇಡ, ನಾನು ಏನು ನಡೆದೈತೆ ಅಂತ ಹೇಳ್ಕ ಅದು ಹೆಂಗೆ ಕೇಳ್ಬಿಟ್ಟು ನಾನು ವಿಚಾರಿಸ್ತೀನಿ.
ಎಂತ ಕಟ್ಟಾಕಿದಾರ ನಿಮ್ಗೆ ಏನಾರು ಗೊತ್ತಾಯ್ತಾ? ಆ ನನ್ ಮಕ್ಳು ಹಿಂದೋಳ್ ನನ್ಗೆ ಮುಂದೋಳ್ ಅನ್ಕೊಂಡು ನಿಮ್ಮೂರನ್ನ ರೇಗಿಸ್ತಿದ್ರು. ಆ ಮುಂಡಿ ಅವು ಅಕ್ಕೆ ಕಟ್ಟಾಕ ಫಸ್ಟ್ ಬಿಡ್ಸು. ದುಡ್ಡುಗಳಿದೆ ಆದ್ಮೇಲೆ. ಅಣ್ಣ ಯಾಕಂಗ ಅನ್ನಕ್ ಹೋದೆ ಅಣ್ಣ, ನಾನು ಹಂಗಂದಿಲ್ಲ. ಆಮೇಲೆ ಶ್ರೀಧರಂಗ್ ಜ್ಞಾಪನ ಆಗೋಯ್ತು. ಅಲ್ಲ ಅಲ್ಲ, ಒಂದೇ ಕಾಯಿ ತಗಂದಿದ್ಮೋ ಪೂಜೆ ಮಾಡ್ಸುಮ ಮಾದಪ್ಪನ್ಗೆ ಹೋಗಿ. ಆಗ ಹಿಂದೋಳ್ ನನ್ಗೆ ಮುಂದೋಳ್ ನನ್ಗೆ ಏನ್ ಮಾತಾಡ್ತಾನ ಲವ್ ಅಲ್ಲಿಲ್ಲ ನಮ್ ತೆಂಗಿನ ಮಾಡ್ತಾನ ಕಾಯ ತಗೊಬಂದು ಒಡ್ಸ್ಕೊ ಪೂಜೆ ಮಾಡಿಸ್ಕೊ ಬಿಟ್ಬಿಟ್ಟು ದುಡ್ಡಿಲ್ಲ ಅಂತ ಒಂದ್ ಕಾಯಿನ ಹಿಂದೋಳ್ ಮುಂದೆ ಆ ನೆಟ್ಗಾರು ಹೇಳ್ದಾನೆ ಈಗ ಮಾಡ್ಕೊ ಬಂದು ಪಚೇಸಿ ಅನ್ನಂತೆ. ಅಪ್ಪ ನೀ ಬಂದದಕ್ಕೆ ಹೆಂಗೋ ಬಿಟ್ರು, ಊಟ ಮಾಡ್ಕೊಂಡು ಜಾತ್ರೆಗೆ ಹೋಗುಲ್ಲ, ಊರ್ಗೆ ಹೋಯ್ತೀನಿ. ಆಯ್ತು ಬನ್ರಪ್ಪ, thank you.